వీళ్ళు బతికేదొద్దు ఈనంగా. మన ఓటు హక్కే అంతే, పేదవాని ఓటుకి అంతే వాల్యూ ఉంటుంది, వాడు ధనవంతుడు ఎల్కోడు గౌడు వేసిన ఓటు కూడా అంతే ఉంటుంది. కాబట్టి మన ఓటు కూడా పవర్ దొరకాలి అంటానని చెప్పి ఈ రోజు మమ్మల్ని అందరు తిప్పింది. అన్ని జిల్లాలో 50 ఎమ్మెల్యేలు వస్తారు, మన కాంగ్రెస్ ఎమ్మెల్యేలు వాళ్ళందరూ ఫుల్ సపోర్ట్ చేస్తూ ఉన్నాము. ఈ రోజు అందరూ ఆశ్వాసన ఇచ్చినాము, మేము గెలిపేస్తున్నాం సార్, మీరు ఏమున్నాయి, ఎన్ని ఇండ్లు కావాలి, ఎన్ని లోన్లు కావాలి, ఆ తర్వాత ఒక్కొక్క కుటుంబానికి రెండు రెండు ఎకరాలు చేను చేసి ఇచ్చే యోజన కూడా మా దగ్గర ఉన్నది, మేము చేసిస్తామన్నారు. అది మాకు తెలుసు. కాకపోతే మీ పిల్లలందరినీ చదివిస్తే వాళ్ళకి పుక్కట అన్నం ఇస్తారు, బట్టలు ఇస్తారు, బూట్లు ఇస్తారు, పుస్తకాలు ఇస్తారు. ఇదైన తర్వాత మళ్ళా పాలు ఇస్తారు తాగడానికి, సదృఢ అవుతారు, మంచిగా అవుతారు. అదే విడిచిపెట్టి పిల్లల్ని అక్కడ ఇక్కడ అడగ తినిపోతే చెడిపితే వాళ్ళు ఇంకెప్పుడు నేర్చుకోవాలి? మనం ఇంకెప్పుడు ఈ జనాలలో కలసాలి? మనం పొద్దున్నే పొద్దు ముగ్గులు.
ಶರಣ್ ಪ್ರಕಾಶ್ ಪಾಟೀಲ್ ಬಲ್ಲಿಗೆ ಬಂದು ನಾವು ನಾಳೆಗೆ ಬಿಟ್ಟು ನಾಡ್ದು 9ನೇ ತಾರೀಕು ನಾವು ಒಂದು ಮೀಟಿಂಗ್ ಇಡ್ತೀವಂತ ನಾವು ಅವ್ರ ಬಳಿ ಡೇಟ್ ತೊಗೊಂಡಿದ್ದೆವು. ಎಲ್ಲರೂ ನಿಮ್ಗೊಂದು ಜೀವನ ವ್ಯವಸ್ಥೆ ಮಾಡ್ತೀವಿ, ಹೋಗೋದು ಬರೋದು ಬರ್ಬೇಕು ನೀವೆಲ್ಲರೂ, ಹೆಣ್ಮಕ್ಳು ಗಂಡ್ಸು ಮಕ್ಳು ಹಿಡಿದು.
ಮಕ್ಕಳಿಗೆ ನೌಕರಿ ತಗೊಂತಾರೆ, ನಾವ್ ಎಲ್ಲಿದ್ದವ್ರು ಅಲ್ಲೇ ಉಳಿಬೇಕಾಗ್ತಾರೆ. ಅದಕ್ಕಾಗಿ ದಯಮಾಡಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಸಪೋರ್ಟ್ ಮಾಡಿ ಮುಂದೆ ಬರುವಂತ 12ನೇ ತಾರೀಕು ಮಾನ್ಯ ಶ್ರೀ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬರಿಗೆ ಹೆಚ್ಚಿನ ಬಹುಮತದಲ್ಲಿ ಆರಿಸಿ ತರಬೇಕೆಂದು ನಮ್ಮ ಬುಡಗ ಜಂಗಮರ ಬಾಂಧವರಲ್ಲಿ ಹೃತ್ಪೂರ್ವಕ ಧನ್ಯವಾದಗಳು ಸಲ್ಲಿಸುವ ಮೂಲಕ ಕೇಳ್ಕೊಳ್ತೇನೆ. ಅದೇ ರೀತಿಯಾಗಿ ನಮ್ಮ ಸಾಲಿನ ಶಾಸಕ ಚುನಾವಣೆ ಅಂಗವಾಗಿ ಸೇಡಂ ತಾಲೂಕು ಅಂದ್ರಿಕೆ ಗ್ರಾಮದ ನಿವಾಸಿಗಳಾಗಿರ್ತಕ್ಕಂಥ ಅಲೆಮಾರಿ ಬಂಧುಗಳಾದಂಥ ಬುಡಗ ಜಂಗಮ ಸಮಾಜದವರು ಇಲ್ಲಿ ಸುಮಾರು ಒಂದು 25 ಕುಟುಂಬಗಳಿರ್ತವೆ. ಈ 25 ಕುಟುಂಬ ಜನರನ್ನೆಲ್ಲ ಇಲ್ಲಿ ಸೇರಿಸಿ ಇವತ್ತಿನ ದಿವಸದಲ್ಲಿ ನಮ್ಮ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಕಾಂಗ್ರೆಸ್, ನಮ್ಮ ಕಾಂಗ್ರೆಸ್ ಸರ್ಕಾರ ನಮ್ಮ ಅಲೆಮಾರಿಗಳಿಗೆ ಒಂದು ಕೋಶೆಯನ್ನು ನಿರ್ಮಾಣ ಮಾಡಿದೆ. ಇದುವರೆಗೆ ಸಾಕಷ್ಟು ಸರ್ಕಾರಗಳು ಬಂದವು, ಹೋದವು. ನಂತರ ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, JDS ಸರ್ಕಾರ ಆಗಿರ್ಬೋದು, BJP ಕೂಡ ಆಗಿರ್ಬೋದು, ಆದರೆ ಹಿಂದೆ ರಚಿಸಿಲ್ಲ. ಈಗ ಬಡವರು, ದೀನದಲಿತರು, ಅಲೆಮಾರಿಗಳು, ರೋಡ್ ಬದಿ ಇರೋರು, ಇಂಥವ್ರು ಏನು ಮಾಡಬೇಕು, ಇಂಥವ್ರನ್ನ ಯಾವ ರೀತಿಯಲ್ಲೋ ಒಂದು ಕಡೆ ಸೇರಿಸ್ಬೇಕು ಅನ್ನೋ ಉದ್ದೇಶದಿಂದ SC STಯಲ್ಲಿ ಬರುವಂಥ 72 ಜಾತಿಗಳನ್ನು ಒಗ್ಗೂಡಿಸಿ ಅದಕ್ಕೆ ಒಂದು ಕೋಶ ಅಂತ ನಿರ್ಮಾಣ ಮಾಡಿದರು. ಕೋಶ ಅಂತ ನಿರ್ಮಾಣ ಮಾಡಿ ಅದಕ್ಕೆ 130 ಕೋಟಿ ರೂಪಾಯಿಗಳನ್ನು ಮೀಸಲಿರಿಸಿದ್ದಾರೆ. ಆ ಕೋಶ ಅಡಿ ಈಗಾಗಲೇ ಆಲ್ರೆಡಿ ನಮ್ಮ ಎಲ್ಲ ಜನಗಳಿಗೆ, ಅಲೆಮಾರಿ ಬುಡಗ ಜಂಗಮರಿಗೆ, ಸುಡುಗಾಡು ಸಿದ್ಧರಿಗೆ, ಚನ್ನದಾಸರಿಗೆ, ಶಿಳ್ಳೆಕ್ಯಾತರಿಗೆ, ದೊಂಬಿದಾಸರಿಗೆ, ಈ ರೀತಿ ಕೆಲವೊಂದು ಕಾಸ್ಟ್ ನಮ್ಮ ಜಿಲ್ಲೆಗೆ ಬಂದ್ಬಿಟ್ಟು ಒಂದು 10-12 ಕಾಸ್ಟ್ ಸಿಗ್ತವೆ. ಈ ಎಲ್ಲ ಜನಗಳಿಗೆ ಮಿನಿಮಮ್ ಒಂದು 40,000 ರೂಪಾಯಿ ಆದ್ರೂ ಬಂದಿದೆ. ಬಂದಿದೆಯಾ? ಬಂದಿದೆ, ಇನ್ನು ಬರ್ತಾ ಇದೆ. ಮುಂದೆ ಬರೋ ಜನಗಳಿಗೆ ಒಂದೊಂದು ಲಕ್ಷ ರೂಪಾಯಿ ಬರುತ್ತೆ. ಇದಾದ ನಂತರ ಈ ರೀತಿ ಖಾಲಿ ಜಾಗ ಇದ್ದವರಿಗೆ ಆ ಜಾಗದ ಮೇಲೆ ಹಳ್ಳಿಯಲ್ಲಿದ್ದರೆ 3,50,000 ರೂಪಾಯಿ, ಅದು ವಾಪಸ್ ಕಟ್ಟೋಂಗಿಲ್ಲ. ಇಲ್ಲಿ ಬೇರೆ ಯಾವುದೇ ಯೋಜನೆಗಳಲ್ಲಿ ಬಂದರೂ
ಹಾಂ ಹಾಂ ಹಾಂ
ಬೇರೆ ಬರ್ತದೆ.
ಅದನ್ನು ರಿಪ್ಲೈ ಮಾಡ್ಬೇಕಂತ ಇರುತ್ತೆ. ಕಟ್ತಾರೋ ಬಿಡ್ತಾರೋ ಅದು ಎರಡನೇ ಮಾತು. ಆದರೆ ಕಟ್ಟಬೇಕನ್ನೋ ಸಾಲ ಅಂದ್ರೆ ತೋರಿಸ್ತಾರೆ.
ಎರಡು ಮಾತು ತೋರಿಸ್ತಾರೆ.
ನಮ್ಮ ಕೋಶದಲ್ಲಿ ಸಾಲ ಇಲ್ಲ, ಅದು ಸಂಪೂರ್ಣವಾಗಿ ಮುಕ್ತ.
साहब, इलेक्शन होना सब।
ಅದಾದ ನಂತರ ಇದು ತಾಲೂಕು ಪ್ಲೇಸ್ನಲ್ಲಿದ್ದರೆ ಅಲ್ಲಿ 4 ಲಕ್ಷ ರೂಪಾಯಿಗಳನ್ನು ಕೊಡೋದಿದೆ.
हाँ हाँ सब देखता हूँ मैं, इलेक्शन आने के बाद में आता हूँ।
ಜಾಗ ಇದ್ದರೆ ಅದ್ರ ಮೇಲೆ ಮನೆ ಕೊಟ್ಕೊಳ್ಳೋಕ್ಕೆ 4 ಲಕ್ಷ ರೂಪಾಯಿಗಳನ್ನು ಕೊಡ್ತಾರೆ. ಅದಾದ ನಂತರ ಎಲ್ಲ ಅಲೆಮಾರಿ ಕುಟುಂಬಗಳಿಗೆ ಒಂದು ಎರಡೆರಡು ಎಕರೆ ಜಮೀನು ಸಿಗ್ಬೇಕನ್ನೋದು,
नहीं सब तो मैं अभी सब लोग का मैं इधर मीटिंग करे अभी प्रचार में आए हैं इधर। मैं फोन करता हूँ।
ಸ್ಟಾಪ್ ಮಾಡ್ತೀನಿ.
ಜಮೀನು ಸಿಗ್ಬೇಕನ್ನೋದು ಈ ಕಾಂಗ್ರೆಸ್ ಉದ್ದೇಶ. ಅದಕ್ಕಾಗಿ ಅಲ್ಲಿಂದ ಇಲ್ಲಿವರೆಗೂ ಇದು ರಾಜ್ಯದಿಂದ ಬೆಂಗಳೂರದಿಂದ ಇಡೀ ಹಳ್ಳಿ ಹಳ್ಳಿವರೆಗೂ ನಮ್ಮ ಅಲೆಮಾರಿ ಜನಗಳು ಎಲ್ಲೆಲ್ಲಿದ್ದೀವಿ, ಆಲ್ರೆಡಿ ಎಲ್ಲ ಜನಗಳು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ಬೇಕನ್ನೋ ಉದ್ದೇಶದಿಂದ ನೇತೃತ್ವದಲ್ಲಿ ಈಗಾಗಲೇ ಚಿಂಚೋಳಿ ಮಾಡಿದ್ದೀವಿ, ಕಲಬುರಗಿಯಲ್ಲಿ ಕೂಡ ಫಂಕ್ಷನ್ ಮಾಡಿದ್ದೀವಿ, ಚಿತ್ತಾಪುರ ಡೇಟ್ ಕೊಡ್ತೀವಿ ಅಂದಿದ್ದಾರೆ ಪ್ರಿಯಾಂಕ ಸಾಹೇಬರು. ಅಲ್ಲಮ ಪ್ರಭು ಪಾಟೀಲ್ ಅವ್ರ ಹತ್ರನೂ ಕೂಡ ಮಾತಾಡಿದ್ದೀವಿ. ಈಗ ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬರು 9 ತಾರೀಕು ಕೊಟ್ಟಿದ್ದಾರೆ. 4ರಿಂದ 6 ಗಂಟೆವರೆಗೆ ನಮ್ಗೆ ಸಮಯ ಕೊಟ್ಟಿದ್ದಾರೆ. ಬಸ್ ಸ್ಟ್ಯಾಂಡ್ ಏರಿಯಾದಿಂದ ಅವರು ಪಾರ್ಟಿ ಆಫೀಸ್ವರೆಗೆ ಮೆರವಣಿಗೆ ಕೂಡ ಇರುತ್ತೆ.
ಎರಡು.
ಅದಕ್ಕಾಗಿ ನಮ್ಮ ಅಲೆಮಾರಿ ವೇಷಭೂಷಣಗಳೆಲ್ಲ ಹಾಕೋಬೇಕು. ನಾವು ಹೆಂಗೆ.
ಡ್ಯಾನ್ಸರ್ ಬೀಚ್ ಏ ಡ್ಯಾನ್ಸರ್ ಗುರುವಾರ ಲಡ್ಡಾಡ್ತೀನಿ.
ಬಂಧುಗಳು, ನಮ್ಮ ಸಿಂಧೋಳಿ ಇನ್ನೂ ಲಡ್ಡು ಹೊಡ್ಕೊಂತಾರೆ, ಇನ್ನೂ ಭಿಕ್ಷೆ ಬೇಡ್ತಾರೆ. ನಮ್ಮ ಬುಡಗ ಜಂಗಮರು ಇನ್ನೂ ಭಿಕ್ಷೆ ಬೇಡ್ತಾ ಇದ್ದಾರೆ. ಇವರು ಕಾಸ್ಟ್ ಇನ್ಕಮ್ ಸಿಗ್ತಾ ಇಲ್ಲ ಸರ್. ಇನ್ನೂ ನಾವು ಸ್ವಾತಂತ್ರ್ಯ ಬಂದು ಇಷ್ಟು ದಿವಸಗಳಾದ್ರೂ ಸಹಿತ ನಮ್ಗೆ ಇನ್ನೂ ಕಾಸ್ಟ್ ಸಿಕ್ಕಿಲ್ಲ ಸರ್. ಇಲ್ಲಿ ಕುಳಿತಿರುವಂತ ಜನಗಳಿಗೆ ಮಿನಿಮಮ್ ಒಂದು 25% ಸಿಕ್ಕಿರುತ್ತೆ ಸರ್. ನಾವು ಇನ್ನ ಕಾಸ್ಟೇ ತಗೊಂಡಿಲ್ಲ ಅಂದ್ಮೇಲೆ ನಮಗೆ ಸವನಾಥ ಎಲ್ಲಿಂದ ಕೊಡ್ ಮಾಡ್ತಾ ಇದ್ದೀರಲ್ಲ, ನಾವೆಲ್ಲ ನಿಮ್ ಕಣ್ಣಿಗೆ ಕಾಣಲ್ವಾ? ಅವ್ರು ಬಂದ ಕೇಳ್ಬೇಕು, ತಟ್ಟಿ ಅದೇ ತಟ್ಟಿ ಕೇಳ್ಬೇಕು. ಹಕ್ಕು ಕೊಟ್ಟಿದ್ದಾನೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಶ್ರೀಮಂತರ ಹಾಕುವ ಓಟಿಗೆ ಒಂದೇ ಪವರು, ನೀವು ಹಾಕುವಂತಹ ಓಟಿಗೆ ಒಂದೇ ಪವರು. ಶ್ರೀಮಂತರ ಹಾಕುವ ಓಟಿಗೆ ಒಂದೇ ಪವರು, ನೀವು ಹಾಕುವಂತಹ ಓಟಿಗೆ ಒಂದೇ ಪವರು. ಅದಕ್ಕಾಗಿ ನೀವು ಕೇಳ್ಬೇಕು, ನಮ್ಮ ಸಂವಿಧಾನವನ್ನು ಕಿತ್ಕೊಳ್ತಾ ಇದ್ದೀರಲ್ಲ, ಯಾವ ಉದ್ದೇಶದಿಂದ ಕಿತ್ಕೊಳ್ತಾ ಇದ್ದೀ? ಇವತ್ತು ನೀನು ಆ ಸೀಟಿನಲ್ಲಿ ಕೂತ್ಕೊಂಡಿರ್ಬೇಕಾದ್ರೆ ನಾನು ಭಿಕ್ಷೆ ಬೇಡುವಂತವನು ಹಾಕಿರೋ ಓಟಿನಿಂದ ನೀನು ಸೀಟ್ನಲ್ಲಿ ಕೂತ್ಕೊಂಡಿರೋದು. ಇವತ್ತು ನನ್ನ ಓಟಿನಿಂದಲೇ ನಿನಗೆ ಸ್ಥಾನ ಬಂದಿರೋದು. ಇವತ್ತು ನನ್ನ ಓಟಿನಿಂದಲೇ ನೀನು ಪ್ರಧಾನಮಂತ್ರಿ ಅನ್ನಿಸ್ಕೊಂಡಿರೋದು. ಇವತ್ತು ನಾನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂತ ಸಂವಿಧಾನ ಕಸ್ಕೊಂಡು ನನ್ನನ್ನು ಇನ್ನೂ ಭಿಕ್ಷೆ ಬೇಡುವ ಪರಿಸ್ಥಿತಿಗೆ ತಳ್ತಿ ಅಂದಮೇಲೆ ನೀನು.
ನಮಸ್ಕಾರ, Kannada kalavedike channel ವೀಕ್ಷಕರಿಗೆ ತುಂಬು ಹೃದಯದ ಧನ್ಯವಾದಗಳು. ಈ ಹಿಂದೆ ಅಲೆಮಾರಿಗಳು ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡಿ ಎಲೆಕ್ಷನ್ನಲ್ಲಿ ಬಹು ವಿಜೃಂಭಣೆಯಿಂದ ಕಾಂಗ್ರೆಸ್ ಪಕ್ಷಕ್ಕೆ ಅಪೂರ್ವ ಬೆಂಬಲ ನೀಡಿದ್ದಾರೆ. ಕಲಬುರಗಿ ಜಿಲ್ಲೆಯಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರಿಗೂ ಹಾಗೂ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆಜಿ ಅವರಿಗೂ, ಸನ್ಮಾನ್ಯ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್ರವರಿಗೂ ಹಾಗೂ ಸನ್ಮಾನ್ಯ ಶ್ರೀ ಅಲ್ಲಂ ಪ್ರಭು ಪಾಟೀಲ್ ಕಲಬುರ್ಗಿರವರಿಗೂ ಹಾಗೂ ಶ್ರೀಮತಿ ಖನೀಜಾ ಫಾತಿಮಾ ಅವರಿಗೂ, ಸನ್ಮಾನ್ಯ ಶ್ರೀ ರಾಧಾಕೃಷ್ಣ ದೊಡ್ಡಮನೆರವರಿಗೂ, ಈ ಎಲ್ಲ MLA ಹಾಗೂ MP ಕ್ಯಾಂಡಿಡೇಟ್ಗಳಿಗೆ MLA ಎಲೆಕ್ಷನ್ನಲ್ಲಾಗಿರ್ಬೋದು ಹಾಗೂ MP ಎಲೆಕ್ಷನ್ನಲ್ಲಾಗಿರ್ಬೋದು, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳಲ್ಲಿ ಶ್ರೀಮಾನ್ ಉಮೇಶ್ ಜಾಧವ್ ಅವರು ಕೂಡ ಕಾಂಗ್ರೆಸ್ಗಿದ್ದಾಗ ಅವ್ರಿಗೂ ಕೂಡ ತುಂಬ ಹೆಲ್ಪ್ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ತುಂಬ ಹೋರಾಟಗಳನ್ನು ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷವನ್ನು ಕಟ್ಟುವಂಥ ವ್ಯವಸ್ಥೆ ಮಾಡಿದ್ದಾರೆ. ಈ ಅಲೆಮಾರಿಗಳು ಮನೆ ಮನೆಗೆ ತೆರಳಿ ಅವರ ಗುಡಿಸಲು ಗುಡಾರಗಳಲ್ಲಿ ಹೋಗಿ ಕೂತ್ಕೊಂಡು ಈ ಒಂದು ಅಲೆಮಾರಿ ಸಮುದಾಯಕ್ಕೆ ಕಾಂಗ್ರೆಸ್ ಪಕ್ಷ ಒಂದು ಕೋಶ ಮಾಡಿದೆ. ಆ ಕೋಶದಡಿ ತಮಗೊಂದಿಷ್ಟು ಹಣ ಕೊಟ್ಟಿದೆ. ಅದರಲ್ಲಿ ತಮಗೆ 40,000ನೋ 1 ಲಕ್ಷ ರೂಪಾಯಿ ನೇರ ಸಾಲ ಬಂದಿದೆ. ತದನಂತರ ಈ ಕಾಂಗ್ರೆಸ್ ಸರ್ಕಾರ ನಮಗೆ ಮೀಸಲಾತಿ ನೀಡುತ್ತೆ, ನಮಗೆ ಇನ್ನೂ ಮುಂದೆ ಒಳ್ಳೆ ಒಳ್ಳೆ ಕೆಲಸ ಮಾಡುತ್ತೆ ಅಂತ ಮನೆ ಮನೆಗೆ ಹೋಗಿ ಅವರಿಗೆ ಮನ ತಟ್ಟುವಂತೆ ಹೇಳಿ ಈ ಎಲ್ಲ MLA ಕ್ಯಾಂಡಿಡೇಟ್ಗಳಿಗೆ ಮತ ಹಾಕಿಸುವ ಮೂಲಕ ಕಾಂಗ್ರೆಸ್ಗೆ ಹೆಲ್ಪ್ ಮಾಡಿದೆ. ಅದಕ್ಕಾಗಿ ತಾವು ನೋಡ್ತಾ ಇದ್ದೀರಿ, ಪಕ್ಕದಲ್ಲಿ ಆ ಜನಗಳು ಕಾಂಗ್ರೆಸ್ಸಿನ ಜೆಂಡಾ ಹಿಡಿದು ಅವರ ವೇಷಭೂಷಣಗಳೊಂದಿಗೆ ಮೆರವಣಿಗೆ ಮಾಡುವ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಅಭೂತಪೂರ್ವ ಬೆಂಬಲವನ್ನು ನೀಡಿದ್ದಾರೆ. ಇಂಥ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡಿದಂಥ ಅಲೆಮಾರಿಗಳಿಗೆ ಇವತ್ತಿನ ದಿವಸದಲ್ಲಿ ತಾವು ಮಾಡಿದ್ದೇನು? ಇವತ್ತಿನ ದಿವಸದಲ್ಲಿ ಯಾವುದೇ ಒಂದು ಮನೆ ಕೊಟ್ಟಿಲ್ಲ ಅಂದರೆ ಸಹಿಸ್ಕೊಳ್ಬಹುದಾಗಿತ್ತು, ಯಾವುದೇ ಒಂದು ಲೋನ್ ಕೊಟ್ಟಿಲ್ಲ ಅಂದರೆ ಸಹಿಸ್ಕೊಳ್ಬಹುದಾಗಿತ್ತು. ಈ ಒಂದು ಮೀಸಲಾತಿ ಕಸ್ಕೊಂಡ್ರೆ ಇಡೀ ಇವರ ಜೀವನ, ಜೀವನನೇ ಅಲ್ಲ, ಸುಮಾರು 200 ವರ್ಷ ಆಗುತ್ತೋ 300 ವರ್ಷ ಆಗುತ್ತೋ, ಇದು ಈ ಒಂದು ಸಮಯದಲ್ಲಿ ಆಗಿಲ್ಲ ಅಂತಂದ್ರೆ ಇನ್ನೂ ಹಂಗೆ ಉಳ್ಕೊಳ್ತಾರೆ. ಈಗಾಗಲೇ 80 ವರ್ಷಗಳು ದಾಟಿ ಹೋಗಿವೆ. ಈಗ 80 ವರ್ಷಗಳ ರನ್ನಿಂಗ್ ನಡೀತಾ ಇದೆ. ಸ್ವಾತಂತ್ರ್ಯ ಬಂದು 80 ವರ್ಷಗಳ ಇನ್ನೂ ಭಿಕ್ಷೆ ಬೇಡ್ತಾ ಇದ್ದಾರೆ. ರೋಡ್ ಬದಿಯಲ್ಲಿ ಗುಡಾರಗಳನ್ನು ಹಾಕಿಕೊಂಡು ಇರ್ತಾ ಇದ್ದಾರೆ. ಇವರಿಗೆ ಒಂದು ನೆಲೆ ಇಲ್ಲ, ಮನೆ ಇಲ್ಲ, ಯಾವುದೇ ತರಹದ ವಿದ್ಯಾಭ್ಯಾಸ ಮಾಡಲಿಕ್ಕೆ ಸೀಟ್ಗಳಿಲ್ಲ. ಇಂಥ ಸಂದರ್ಭದಲ್ಲಿ ಕೂಡ ತಾವು ಈ ಒಂದು ಅಲೆಮಾರಿಗಳನ್ನು ಒಯ್ದು ಯಾವುದೋ ಬಲಿಷ್ಠ ಸಮುದಾಯದೊಂದಿಗೆ ಹಾಕ್ತೀರಿ ಅಂತಂದರೆ ಇದು ತುಂಬ ಅನ್ಯಾಯಕರವಾದಂಥ ನಿರ್ಣಯವಾಗಿದೆ. ತಾವು ನೋಡ್ತಾ ಇರಬಹುದು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡಿದ್ದು. ಇದೇ ರೀತಿಯಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಎಷ್ಟು ಜನರಿಗೆ ಬೆಂಬಲ ನೀಡಿದ್ದಾರೆ ಅನ್ನೋದು ಒಂದೊಂದಾಗಿ ಒಂದೊಂದಾಗಿ ವಿಡಿಯೋ ಬರ್ತಾನೆ ಇರುತ್ತೆ. ತಾವು ಇದನ್ನಾದರೂ ನೋಡಿ, ಓ ಇವರು ನಮ್ಮ ಪಕ್ಷದವರೇ, ಇವರು ನಮಗೆ ಮತ ನೀಡಿದ್ದಾರೆ ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡು ನಂತರ ಈ ಮೀಸಲಾತಿಯನ್ನು ಕಾಂಗ್ರೆಸ್ ಪಕ್ಷ ಅಲೆಮಾರಿಗಳಿಗೆ ನೀಡುತ್ತೆ ಅನ್ನೋ ಒಂದು ಮನೋಭಾವನದಿಂದ ಈ ಒಂದು ಸಣ್ಣ ಸಂದೇಶ ಕೊಡಲು ಪ್ರಯತ್ನಿಸ್ತಾ ಇದ್ದೀವಿ. ಇದಾದ ನಂತರ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಯಾರ್ಯಾರಿಗೆ ರಾಜಕಾರಣಿಗಳಿಗೆ ಸಪೋರ್ಟ್ ಮಾಡಿದ್ದಾರೆ ಅಲೆಮಾರಿಗಳು ಅಂತ ಆ ರೀತಿಯ ವಿಡಿಯೋಗಳು ಬರ್ತಾನೆ ಇರುತ್ತೆ ಇನ್ಮೇಲೆ. ದಯಮಾಡಿ ಈಗಲಾದರೂ ಕೂಡ ಎಚ್ಚೆತ್ಕೊಂಡು ಅಲೆಮಾರಿಗಳಿಗೆ 1% ನೀಡ್ತೀರಿ ಅನ್ನೋ ಮನೋಭಾವನದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲರೂ ಈ ವಿಡಿಯೋ ನೋಡುವಂಥ ಅಲೆಮಾರಿಗಳು, ಇತರ ಸಮುದಾಯದವರು ಈ ಅಲೆಮಾರಿಗೆ ಬೆಂಬಲಿಸಬೇಕು, ಅಲೆಮಾರಿ ಜನಗಳಿಗೆ ಬೆಂಬಲಿಸಬೇಕು. 1% ಮೀಸಲಾತಿ ಸಿಗುವವರೆಗೂ ತಾವು ಬೆಂಬಲವಾಗಿದ್ದು ಈ ಒಂದು ವಿಡಿಯೋಕ್ಕೆ ತಾವುಗಳು ಕಾಮೆಂಟ್ ಮೂಲಕ ತಮ್ಮ ಅನಿಸಿಕೆ ತಿಳಿಸಬೇಕಂತ ಕೇಳ್ತಾ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.